ಇಷ್ಟೊತ್ತು ತನಕ ಅರ್ಧ ಗಂಟೆ ನಿಮಗೆ ನಾನು ಹೇಳಿದ್ದು ಬರೀ ವಿಧಾನಸಭೆಯಲ್ಲಿ ನಡೆದ ಗಲಾಟೆ, ವಿಧಾನ ಪರಿಷತ್ತಿಗೆ ಇನ್ನೂ ಬಂದೇ ಇಲ್ಲ. ವಿಧಾನಸಭೆಯಲ್ಲಿ ಗಲಾಟೆಯಾಗಿ ಹದಿನೆಂಟು ಬಿ ಜೆ ಪಿ ಶಾಸಕರನ್ನು ಸ್ಪೀಕರ್ ಯು ಟಿ ಖಾದರ್ ಮುಂದಿನ ಆರು ತಿಂಗಳ ಕಾಲ ಅಮಾನತು ಮಾಡಿದರು. ಏನು ಮಾಡ್ಬೇಕು ಅದಕ್ಕೆ ಬಿ ಜೆ ಪಿಯವರು? ಅಪೀಲ್ ಯಾರ ಹತ್ರ ಹೋಗ್ಬೇಕು? ರಾಜ್ಯಪಾಲರ ಹತ್ರ ಹೋಗಿದ್ದಾರೆ ನೋಡಿ. ಇವ್ರ ಟೈಮಿಗೆ ರಾಜ್ಯಪಾಲರು ಬೆಂಗಳೂರಲ್ಲಿ ಇಲ್ವಂತೆ. ರಾಜಭವನಕ್ಕೆ ಹೋಗಿ ಅವರ ಸಿಬ್ಬಂದಿ ಹತ್ರ ಪತ್ರ ಕೊಟ್ಟು ಬಂದಿದ್ದಾರೆ. ಇದು ರಾಜಭವನದಿಂದ ವಾಪಸ್ ಬರ್ತಾ ಇರೋದು. ಆರ್ ಅಶೋಕು, ಬಸನಗೌಡ ಪಾಟೀಲ್ ಯತ್ನಾಳು, ಆರಗ ಜ್ಞಾನೇಂದ್ರ, ಅರವಿಂದ್ ಬೆಲ್ಲದು, ಮಹೇಶ್ ತೆಂಗಿನಕಾಯಿ, ಓ ವಿಜೇಂದ್ರ ಅವರು ಜೊತೆಗಿದ್ದಾರೆ, ಯತ್ನಾಳ್ ಅವ್ರ ಜೊತೆಗೆ. ಯತ್ನಾಳ್ ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ ಆರ್ ಅಶೋಕ್ ಹಿಂದೆ. ಅಶ್ವಥ್ ನಾರಾಯಣರು, ಸಿ ಕೆ ರಾಮಮೂರ್ತಿ ಎಲ್ಲರೂ ಹೋಗಿದ್ರು ರಾಜಭವನಕ್ಕೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದ ದಿನ ಇವತ್ತು ಅಂದರು ವಿಪಕ್ಷ ನಾಯಕರು. ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ದೀವಿ, ಒಬ್ಬ ಮಂತ್ರಿ ಹನಿ ಟ್ರಾಪ್ ಆಗಿದೆ ಅಂತಿದ್ದಾರೆ, ಸರ್ಕಾರದ ನಾಯಕರವರ ಪರವಾಗಿ ನಿಂತ್ಕೊಳ್ಳಿಲ್ಲ, ಸಿ ಬಿ ಐ ತನಿಖೆಯಾಗಬೇಕು ಇತ್ಯಾದಿ ಇತ್ಯಾದಿ. ಮುಖ್ಯಮಂತ್ರಿಗಳಿಗೆ ಅವರ ಸಂಪುಟ ಸಹೋದ್ಯೋಗಿಯನ್ನೇ ರಕ್ಷಣೆ ಮಾಡೋದಕ್ಕಾಗ್ತಾ ಇಲ್ಲ. ಹೋರಾಟ ಮಾಡಿದ್ದು ಸದನದ ಗೌರವ ಉಳಿಬೇಕು ಅಂತ ಬಿ ವೈ ವಿಜಯೇಂದ್ರ ಅವರು ಮಾತಾಡಿದರು. ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ, ಒಬ್ಬ ಹಿರಿಯ ಸಚಿವರ ಹನಿ ಟ್ರಾಪು ಅಂತಿದ್ದಾರೆ. ಪರಿಶಿಷ್ಟ ಪಂಗಡದ ಸಚಿವರ ರಕ್ಷಣೆಗೆ ಮುಖ್ಯಮಂತ್ರಿಗಳು ಬರಲಿಲ್ಲ, ನಲವತ್ತೆಂಟು ನಾಯಕರ ಹನಿ ಟ್ರಾಪಿಗೊಳಗಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಬೆತ್ತಲಾಗಿದೆ ಅಂತ ಕೇಳಿಸ್ಕೊಳ್ಳಿ.
ಏನು ಸ್ಪೀಕರ್ ಅವರ ನಡೆ ಇತ್ತು, ಕಾಂಗ್ರೆಸ್ ಅವರ ನಡೆ ಇತ್ತು, ಅದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುವಂತ ಒಂದು ದಿನ ಇವತ್ತು. ನಾವು ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡಿದ್ದೀರಿ, ಸತ್ಯಮೇವ ಜಯತೆ ಅಂತ ಹೋರಾಟ ಮಾಡಿದ್ದೀರಿ. ಒಬ್ಬ ಮಂತ್ರಿ ಮುಖ್ಯಮಂತ್ರಿಗಳ ಚೇಂಬರ್ಗೆ ಹೋಗಿ ಸದನಕ್ಕೆ ಬಂದು ನನ್ನನ್ನು ಹನಿ ಟ್ರಾಪ್ ಮಾಡಿದ್ದಾರೆ ಅಂದರೆ ಇಡೀ ಸರ್ಕಾರ ಅಪಮಾನ ಆಗ್ಬೇಕಾಯ್ತು, ಇಡೀ ಸರ್ಕಾರಕ್ಕೆ ಅವಮಾನ ಆಗ್ಬೇಕಾಯ್ತು. ಆದರೆ ಸರ್ಕಾರ ಒಬ್ಬ ಮಂತ್ರಿನೂ ಕೂಡ ಆ ಮಂತ್ರಿಯ ಬೆಂಬಲಕ್ಕೆ ನಿಲ್ಲಿಲ್ಲ. ನ್ಯಾಯಾಂಗ ತನಿಖೆಯನ್ನ, ಸಿ ಬಿ ಐ ತನಿಖೆಯನ್ನ ನಾವು ಕೇಳ್ತಾ ಇದ್ದೀರಿ. ಆದರೆ ಮುಖ್ಯಮಂತ್ರಿಗಳು ಅವರು ಸದನದಲ್ಲಿ ಉತ್ತರ ಕೊಡದೆ ಅವರು ಸದನದಿಂದ ಹೊರಗಡೆ ಹೋಗಿರುವಂಥದ್ದು.
ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಿರ್ತಕ್ಕಂಥದ್ದು, ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಿದೆ. ಆಡಳಿತ ಪಕ್ಷದ ಹಿರಿಯ ಸಚಿವರೇ ಗೋಗರ್ದಿದ್ದಾಗ ಸದನದಲ್ಲಿ ಇವತ್ತು ನಮ್ಮ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಇವತ್ತು ಅಂತೇಳಿ ಹಿರಿಯ ಸಚಿವರೇ ಹೇಳಿದ್ರೆ ಆ ಸಚಿವರ ರಕ್ಷಣೆಗೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ ಮುಖ್ಯಮಂತ್ರಿಗಳಿಗೆ.
ಪರಿಶಿಷ್ಟ ಪಂಗಡದ ಒಬ್ಬ ಹಿರಿಯ ಸಚಿವರ ರಕ್ಷಣೆಗೆ ಬರೋದಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ನಲವತ್ತೆಂಟಕ್ಕೂ ಹೆಚ್ಚು ನಾಯಕರು, ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ನಾಯಕರು ಇವತ್ತು ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ ಅಂತೇಳಿ ಆಡಳಿತ ಪಕ್ಷದ ಸಚಿವರು ಹೇಳಿದ್ದಾರೆ. ಕಾಂಗ್ರೆಸ್ ಇವತ್ತು ಬೆತ್ತಲಾಗಿದೆ. ಇವತ್ತು ರಾಜ್ಯದ ಜನರ ಮುಂದೆ ಮುಸ್ಲಿಮರ ಓಲೈಕೆ ರಾಜಕಾರಣ ಎಲ್ಲಿ ತನಕ ತಡೀತೀರಿ ನೀವು? ಇವತ್ತು ಮುಸಲ್ಮಾನರಲ್ಲಿ ಇವತ್ತು ಯಾರು ವಿದ್ಯಾ ಹೊರದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ, ಇಪ್ಪತ್ತು ಲಕ್ಷ ಇರೋದು ಮೂವತ್ತು ಲಕ್ಷ ಮಾಡಿದರೆ ಯಾಕೆ ಹಿಂದೂಗಳಲ್ಲಿ ಬಡವರಿಲ್ವಾ? ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಹಿಂದೂಗಳಲ್ಲಿ ಯಾರು ಬಡವರಿಲ್ವಾಗಾರೆ? ಮೌಲ್ಯಗಳಿಗೆ ಮೌಲ್ಯಗಳಿಗೆ ಇವತ್ತು ಹಣ ಜಾಸ್ತಿ ಮಾಡಿದ್ರಲ್ಲ, ರಾಜ್ಯದಲ್ಲಿ ಸಂಬಳ ಜಾಸ್ತಿ ಮಾಡಿದ್ರಲ್ಲ, ಇವತ್ತು ರಾಜ್ಯದಲ್ಲಿ ಒಂದು ತಿಂಗಳಿಂದ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೋ.
ಇದು ವಿಧಾನಸಭೆಗೆ ಸಂಬಂಧಿಸಿದ್ದಾಯಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.